ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ VK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಸಕ್ಕರೆ ಕಾಯಿಲೆಯಲ್ಲಿ ಡಯಾಬಿಟಿಸಲ್ಲಿ ಮಾಡ್ತಕ್ಕಂತಹ ತಪ್ಪುಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ಕೆಲವೊಂದಿಷ್ಟು ಜನ ಯಾವ ರೀತಿ ಇರ್ತಾರೆ ಅಂತಂದರೆ, ಅವರಿಗೆ ಸಕ್ಕರೆ ಕಾಯಿಲೆ ಬಂದಿರೋದೇ ಗೊತ್ತಾಗಿರೋದಿಲ್ಲ. ಅಂದರೆ ಯಾವ ರೀತಿ ಡಯಾಬಿಟಿಸ್ ಕಾಯಿಲೆ ಬರೋಕ್ಕಿಂತ ಮುಂಚೆ ಅದು ಕೆಲವೊಂದು ಲಕ್ಷಣಗಳನ್ನ, ಚಿಹ್ನೆಗಳನ್ನ ತೋರಿಸ್ತದೆ. ಆ ಸಂದರ್ಭದಲ್ಲೂ ಅವರು ಅದನ್ನು ನಿರ್ಲಕ್ಷ್ಯ ಮಾಡಿ ಡಾಕ್ಟ್ರ್ ಹತ್ರ ಬಂದು ಚೆಕ್ ಮಾಡಿಸ್ಕೊಂಡಿರೋದಿಲ್ಲ. ಬಾಯಿ ಒಣಗ್ತಾ ಇರುತ್ತೆ, ಪದೇ ಪದೇ ಮೂತ್ರತ್ಯಾಗ ಆಗ್ತಿರ್ತದೆ, ಕೈ ಕಾಲು ಬೆಂಡು ಬಂದಂಗೆ ಆಗೋದು, ಕಣ್ಣು ಮಂಜು ಥರ ಆಗೋದು, ಗಾಯ ಬೇಗ ಮಾಯ್ತಾ ಇರೋದಿಲ್ಲ, ಪದೇ ಪದೇ ಮೂತ್ರತ್ಯಾಗ ಮಾಡ್ತಾ ಇರ್ತಕ್ಕಂಥದ್ದು, ಕೈ ಕಾಲು ಉರಿ ಬರೋದು, ಈ ಎಲ್ಲ ಒಂದು ಲಕ್ಷಣಗಳಿದ್ರೂ ಅವರು ವೈದ್ಯರನ್ನ ಸಂಪರ್ಕ ಮಾಡಿರೋದಿಲ್ಲ. ಯಾವಾಗ ಈ ಒಂದು ಲಕ್ಷಣಗಳು ಅತಿ ಹೆಚ್ಚಾಗ್ತದೋ, ತುಂಬಾ ಕೈ ಕಾಲು ಉರಿ ಬರೋದು, ಕೈ ಬೆಂಡಾದಂಗೆ ಆಗೋದು, ಸುಮ್ಮನೆ ಏನು ಕೆಲಸ ಮಾಡಿದ್ರಿದ್ರು ಸುಸ್ತಾಗ್ತಕ್ಕಂತಹದ್ದು, ಈ ಎಲ್ಲ ಒಂದು ಸಮಸ್ಯೆಗಳು ಜಾಸ್ತಿ ಆದಾಗ ಡಾಕ್ಟ್ರ್ ಹತ್ರ ಬರ್ತಾರೆ. ಇದು ಮೊದಲನೇ ತಪ್ಪು ಇವ್ರು ಮಾಡ್ತಕ್ಕಂಥದ್ದು. ಆ ಸಮಯದಲ್ಲಿ ಅವ್ರಿಗೆ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಶುಗರ್ ಲೆವೆಲ್ 400-500ಕ್ಕೆ ಹೋಗಿರ್ತದೆ. ಇದನ್ನು ಯಾವುದೇ ಕಾರಣಕ್ಕೂ ಈ ಒಂದು ತಪ್ಪನ್ನು ಮಾಡಬಾರ್ದು. ಯಾವುದೇ ಒಂದು ಚಿಹ್ನೆ ಲಕ್ಷಣಗಳು ಚಿಕ್ಕ ಒಂದು ಕಾಣಿಸ್ದಾಗಲೇ ಬಂದು ವೈದ್ಯರನ್ನ ಸಂಪರ್ಕ ಮಾಡಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಸೂಕ್ತ ಚಿಕಿತ್ಸೆಯನ್ನು ತಗೋಬೇಕಾಗ್ತದೆ. ಎರಡನೇ ತಪ್ಪು ಮಾಡ್ತಕ್ಕಂಥದ್ದು ಏನು ಅಂತಂದರೆ, ಕೆಲವೊಬ್ಬರಿಗೆ ಡಾಕ್ಟ್ರು ಅಂತಂದರೆ ಭಯ, ಹಾಸ್ಪಿಟ್ಲು ಅಂತಂದರೆ ಭಯ, ಬ್ಲಡ್ ಟೆಸ್ಟು ಅಂದರೆ ರಕ್ತ ನೋಡಿದ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ, ಅವರು ಇನ್ವೆಸ್ಟಿಗೇಷನ್ ಮಾಡಿಸ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಹಾಗಾದರೆ ಅವರು ಅಂಥ ಸಮಯದಲ್ಲಿ ಅವರು ಆಹಾರ ವಿಹಾರದಲ್ಲೂ ವ್ಯತ್ಯಾಸ ಇರ್ತಾರೆ. ಈ ಒಂದು ಭಯದಿಂದ ಅವರು ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡಿರಲ್ಲ, ಅವರ ಆರೋಗ್ಯದ ಬಗ್ಗೆ ನಿಗಾ ತಗೊಂಡಿರೋದಿಲ್ಲ. ಈ ತಪ್ಪನ್ನು ಮಾಡಬಾರ್ದು. ಮೂರನೆಯ ಒಂದು ತಪ್ಪು ಮಾಡ್ತಕ್ಕಂಥದ್ದು ಏನು ಅಂತಂದರೆ, ಬರ್ತಾರೆ, ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ. ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಏನಾದರೂ ಅದರಲ್ಲಿ ಶುಗರ್ ಅಂಶ ಬ್ಲಡ್ ಟೆಸ್ಟಲ್ಲಿ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಸಮರ್ಥನೆ ಮಾಡ್ಕೋತಾರೆ. ನಾನಿವಾಗ ಅನ್ನ ತಿಂದು ಬಂದಿದ್ದೆ ಜಾಸ್ತಿ ಆಗಿರ್ಬೋದು, ಸ್ವೀಟ್ ತಿಂದಿದ್ದೆ ಜಾಸ್ತಿ ಆಗಿರ್ಬೋದು, ನಿನ್ನೆ ಪೂರಿ ಚಪಾತಿ ತಿಂದಿದ್ದೆ ಜಾಸ್ತಿ ಆಗಿರ್ಬೋದು ಅಂತ ಹೇಳ್ಕೊಂಡವರು ಸಮರ್ಥನೆ ಮಾಡ್ಕೊಂಡವ್ರು ಏನು ಮಾಡ್ತಾರೆ ಅಂದರೆ, ಮತ್ತೆ ಮಾರನೇ ದಿನದಿಂದ ಅದೇ ಒಂದು ಲೈಫ್ ಸ್ಟೈಲ್ ಲೀಡ್ ಮಾಡ್ತಾರೆ. ಈ ಒಂದು ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬಾರ್ದು.
ನಾಲ್ಕನೇ ಒಂದು ತಪ್ಪು ಏನು ಅಂತಂದರೆ, ಬಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಬ್ಲಡ್ ಟೆಸ್ಟು, ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿ ಅದೆಲ್ಲದು ಟೆಸ್ಟ್ ಮಾಡಿಸ್ಕೊಂಡಾಗ ಶುಗರ್ ಲೆವೆಲ್ ನಾರ್ಮಲ್ಲೇ ಇರ್ತದೆ. ನಾರ್ಮಲ್ ಇದ್ದಾಗ ಅವ್ರ ಮನಸ್ಥಿತಿ ಏನಾಗ್ತದೆ ಅಂದರೆ, ಶುಗರ್ ನಾರ್ಮಲ್ ಇದೆ, ನಾನು ಏನು ಬೇಕಾದ್ರೂ ತಿನ್ಬೋದು, ಎಷ್ಟು ಬೇಕಾದ್ರೂ ತಿನ್ಬೋದು ಅಂದ್ಬಿಟ್ಟು ಮಾರನೇ ದಿವಸದಿಂದ ಮತ್ತೆ ಅವ್ರ ಫುಡ್ ಹ್ಯಾಬಿಟ್ಸಲ್ಲಿ ಚೇಂಜ್ ಮಾಡ್ತಾರೆ. ಅತಿಯಾದ junk foods, sweets, carbohydrates, calories ಜಾಸ್ತಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಿಂದು ಮತ್ತೆ ಆರೋಗ್ಯವನ್ನು ಹದಗೆಡಿಸ್ಕೋತಾರೆ. ಈ ತಪ್ಪನ್ನು ಮಾಡಬಾರ್ದು. ಐದನೆಯ ಒಂದು ತಪ್ಪು ಏನು ಮಾಡೋದು ಅಂತಂದರೆ, ಈ ಕೆಲವೊಬ್ಬರು ಹೆಂಗಸರಲ್ಲಿ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಹೇಳ್ತಾರೆ, PCOD ಅಂತ ಹೇಳ್ತಾರೆ. ಈ ಒಂದು ಸಮಸ್ಯೆ ಆಗಿರ್ತಾರೆ. ಆ ಒಂದು ಸಮಸ್ಯೆಗೆ ಪ್ರಮುಖವಾದ ಕಾರಣ ಏನು ಅಂತಂದರೆ ಒಬೆಸಿಟಿ, ಇನ್ಸುಲಿನ್ ರೆಸಿಸ್ಟೆನ್ಸು ಕಾರಣ ಇರ್ತದೆ ಈ ಒಂದು ಸಮಸ್ಯೆಗೆ. ಅಂಥ ಸಂದರ್ಭದಲ್ಲಿ ಅವರು ಒಬೆಸಿಟಿನ ಕಂಟ್ರೋಲ್ ಮಾಡಿರೋದಿಲ್ಲ, ಜಂಕ್ ಫುಡ್ಸ್ಗಳನ್ನ ಅತಿಯಾಗಿ ಸೇವನೆ ಮಾಡ್ತಿರ್ತಾರೆ ಹಾಗೂ ಲೈಫ್ ಸ್ಟೈಲ್ ಸರಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲೂ ಈ PCOD ಇದ್ದಂಥವರಲ್ಲಿ ಶುಗರ್ ಟೆಸ್ಟು ಮಾಡಿಸ್ತಾ ಇದ್ದಾರೆ. ಈಗ ಇದರಲ್ಲಿ ಏನಾಗಿರ್ತದೆ ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿರ್ತದೆ. ಯಾವಾಗ ನಮಗೆ ಶುಗರ್ ಕಾಯಿಲೆ ಅಥವಾ ಡಯಾಬಿಟಿಸ್ ಇದೆ ಅಂತ ಗೊತ್ತಾಗುತ್ತೆ ಅಂದರೆ ಪ್ರಮುಖವಾದ ಕಾರಣ ಏನು ಅಂತಂದರೆ ಒಂದು ಒಬೆಸಿಟಿ, ಎರಡನೇದು ಇನ್ಸುಲಿನ್ ರೆಸಿಸ್ಟೆನ್ಸ್. ಯಾವಾಗ obesity, central obesity, visceral fat ಅನ್ನೋದು ಯಾವಾಗಲೂ ಫ್ಯಾಟ್ ಡೆಪಾಸಿಷನ್ ಎಲ್ಲಾಗಬೇಕು ಅಂತಂದರೆ ಅದು ಅಡಿಪೋಸೈಟ್ಸ್ ಅಥವಾ ಅಡಿಪೋಸ್ ಟಿಶ್ಯೂಲ್ ಆಗಬೇಕು. ಯಾವಾಗ ಈ ಫ್ಯಾಟ್ ಡೆಪಾಸಿಷನ್ನು ಬೇರೆ ಅಂಗಾಂಗಗಳ ಮೇಲಾಗುತ್ತೋ ಅದಕ್ಕೆ ಎಕ್ಟೋಪಿಕ್ ಫ್ಯಾಟ್ ಡೆಪಾಸಿಷನ್ ಅಂತ ಕರೀತಾರೆ. ಯಾವಾಗ ಈ ಫ್ಯಾಟ್ ಡೆಪಾಸಿಷನ್, ಈ ಕೊಬ್ಬು ಶೇಖರಣೆ ಲಿವರ್ ಮೇಲೆ ಹಾಗೂ ಈ ಪ್ಯಾಂಕ್ರಿಯಾಸಲ್ಲಿ, ಮಸಲ್ಗಳಲ್ಲಿ, ಮಾಂಸಖಂಡಗಳಲ್ಲಿ, ಓವರೀಸಲ್ಲಿ, ಯುಟ್ರಸ್ಸಲ್ಲಿ ಯಾವಾಗ ಶೇಖರಣೆ ಆಗ್ತದೋ, ಬೇರೆ ಅಂಗಾಂಗಗಳ ಮೇಲೆ ಶೇಖರಣೆ ಆಗ್ತದೋ ಆವಾಗ ಹಲವಾರು ರೀತಿಯ ಕಾಯಿಲೆಗಳು ಉತ್ಪತ್ತಿ ಆಗ್ತದೆ. ಅದಕ್ಕೆ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಕರೀತಾರೆ. ನಾವು ತಿಂತಕ್ಕಂಥ ಆಹಾರದಲ್ಲಿ ಪ್ರಮುಖವಾಗಿ ಇದಕ್ಕೆಲ್ಲ ಒಂದು ಕಾರಣ ಅಂದರೆ ನಾವು ತಗೊಳ್ಳೋ ಆಹಾರ. ಆಹಾರ ನಮಗೆ ಒಂದು ಬ್ಯಾಲೆನ್ಸ್ಡ್ ಡಯಟ್ ಆಗಿರಬೇಕು. ಬ್ಯಾಲೆನ್ಸ್ ಡಯಟ್ ಅಂತಂದರೆ ಆಹಾರದಲ್ಲಿ ಕ್ಯಾಲೋರೀಸ್, ನೀವು ಜಾಸ್ತಿ ಕ್ಯಾಲೋರೀಸ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೋಬಾರ್ದು. ಅದರಲ್ಲಿ ನೀವು ಯಾವ ರೀತಿ ಇರಬೇಕು ಅಂದರೆ ನಾರಿನಂಶ ಇರ್ತಕ್ಕಂಥದ್ದು, ಪ್ರೋಟೀನ್ ಜಾಸ್ತಿ ಇರ್ತಕ್ಕಂತಹದ್ದು, ಗುಡ್ ಫ್ಯಾಟ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೋಬೇಕು. ಯಾವಾಗ ನೀವು ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರ್ತಕ್ಕಂತಹದ್ದು, ಸ್ವೀಟ್ ಇರ್ತಕ್ಕಂತಹದ್ದು, ಜೊತೆಗೆ ಈ ಕರ್ದಿರೋ ಪದಾರ್ಥಗಳನ್ನ ಜಾಸ್ತಿ ತಿಂತೀರಾ, ಜಂಕ್ ಫುಡ್ಸ್ಗಳನ್ನ, ಸ್ಯಾಚುರೇಟೆಡ್ ಫ್ಯಾಟ್ ಅಂತಂದರೆ ಬೇಕ್ರಿ ಐಟಮ್ಗಳು, ಬೇಕ್ರಿಲಿರ್ತಕ್ಕಂತಹ ತಿಂಡಿ ತಿನಿಸುಗಳನ್ನ ಅತಿ ಹೆಚ್ಚು ತಿಂತೀರಾ, ಪ್ರತಿದಿನ ತಿಂತೀರಾ, ಅಂಥ ಒಂದು ಸಂದರ್ಭದಲ್ಲಿ ಈ ಫ್ಯಾಟ್ ಡೆಪಾಸಿಷನ್ ಬೇರೆ ಬೇರೆ ಜಾಗಗಳಲ್ಲಾಗ್ತದೆ. ವಿಸರಾಸ್ ಮೇಲಾಗ್ತದೆ. ವಿಸರಾಸ್ ಅಂತಂದರೆ ಆರ್ಗನ್ಗಳ ಮೇಲಾಗ್ತದೆ. ಆವಾಗ ಈ ಒಂದು ಫ್ಯಾಟ್ ಡೆಪಾಸಿಷನ್ ಲಿವರ್ ಮೇಲೆ ಏನಾರು ಆಯಿತು ಅಂದರೆ ಫ್ಯಾಟಿ ಲಿವರ್ ಅಂತ ಕರೀತಾರೆ. ಅದೇ ಪ್ಯಾಂಕ್ರಿಯಾಸ್ ಮೇಲೆ ಆಯಿತು ಅಂತಂದರೆ ಡಯಾಬಿಟಿಸ್ ಮೆಲಿಟಸ್ ಅಂತ ಕರೀತಾರೆ. ಹಾಗೂ ಯುಟರಸ್, ಓವರೀಸಲ್ಲಿ ಏನಾದರೂ ಡೆಪಾಸಿಷನ್ ಆಗಿ ಇದು ತೊಂದರೆ ಕೊಡ್ತು ಅಂತಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಕರೀತಾರೆ. ಈ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸಲ್ಲಿ ಯಾವ ರೀತಿ ಇರ್ತದೆ ಅಂತಂದರೆ ಈ ಅಂಡಾಶಯ, ಓವರೀಸು ಎಗ್ನ ಈ ಅಂಡಾಣುನ ಸರಿಯಾಗಿ ರಿಲೀಸ್ ಆಗೋದಿಲ್ಲ, ಇಮ್ಮೆಚ್ಯೂರ್ ಆಗಿರ್ತದೆ ಅಥವಾ ಅಂಡರ್ ಡೆವಲಪ್ ಆಗಿರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಅಂಡಾಶಯದಲ್ಲಿ ಆಗಿರ್ತಕ್ಕಂಥ ಎಗ್ಸ್ಗಳು ಅಂತಂದರೆ ಈ ಅಂಡಾಣುಗಳು ಎಲ್ಲ ಸೇರಿಕೊಂಡು ಓವರಿಸು ದೊಡ್ಡದಾಗ್ತದೆ. ಅಂಥ ಸಂದರ್ಭದಲ್ಲಿ ಹೆಂಗಸರುಗಳಿಗೆ ಹಲವಾರು ಸಮಸ್ಯೆಗಳು ಕಾಣಿಸುತ್ತೆ. ಮುಟ್ಟಿನ ಸಮಸ್ಯೆ ಆಗ್ತದೆ, ಸರಿಯಾಗಿ ಪೀರಿಯಡ್ಸ್ ಕರೆಕ್ಟಾಗಿ ಆಗೋದಿಲ್ಲ, ಅದರ ಜೊತೆಗೆ ವೆಯ್ಟ್ ಗೇನ್ ಆಗ್ತಾರೆ, ಒಬೆಸಿಟಿ ಬರ್ತಾರೆ, ಅದರ ಜೊತೆಗೆ ಸುಸ್ತಿರ್ತದೆ, ಮನಸ್ಸಲ್ಲಿ ಕಿರಿಕಿರಿ ಇರ್ತದೆ, ಮೊಡವೆ ಎಲ್ಲ ಜಾಸ್ತಿ ಆಗ್ತಿರ್ತದೆ, ಪಿಂಪಲ್ಸ್ ಜಾಸ್ತಿ ಆಗ್ತಿದೆ. ಅದರ ಜೊತೆಗೆ ಅನ್ವಾಂಟೆಡ್ ಹೇರ್ಸ್ ಅಂದರೆ ಅನಾವಶ್ಯಕವಾಗಿರ್ತಕ್ಕಂಥ ಜಾಗದಲ್ಲಿ ಅನಗತ್ಯವಾಗಿ ಹೇರ್ಸ್ ಅಂತಂದರೆ ಕೂದಲುಗಳು ಬೆಳೀತದೆ. ಈ ಎಲ್ಲ ಒಂದು ಸಮಸ್ಯೆಗಳು ಕಾಣ್ತದೆ. ಇದು ಮುಂದಿನ ದಿನಗಳಲ್ಲಿ ಅವರಿಗೆ ಆರೋಗ್ಯಕ್ಕೆ ಒಂದು ಮಾರಕವಾಗಿ ಪರಿಣಾಮ ಆಗ್ತದೆ. ಅದಕ್ಕೆ ನಾವು ತಗೊಳಕ್ಕಂತಕ್ಕಂಥ ಆಹಾರದಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ನ ನೋಡಬೇಕು. ಗ್ಲೈಸೆಮಿಕ್ ಇಂಡೆಕ್ಸ್ ಅಂದ್ರೇನು? ಗ್ಲೈಸೆಮಿಕ್ ಇಂಡೆಕ್ಸ್ ಅಂತಂದರೆ ನಾವು ಯಾವುದೇ ಒಂದು ಆಹಾರ ತಗೊಂಡ್ರೆ ಆ ಆಹಾರ ತಗೊಂಡು ಅದು ತಕ್ಷಣ ಅದು ರಕ್ತದಲ್ಲಿ ಗ್ಲೂಕೋಸು ಎಷ್ಟು, ಶುಗರ್ ಎಷ್ಟು ಬೇಗ ಅದು ರಕ್ತಕ್ಕೆ ಸೇರುತ್ತೆ ಅನ್ನೋದನ್ನು ಟೆಸ್ಟ್ ಮಾಡ್ತಕ್ಕಂಥದ್ದು ಗ್ಲೈಸೆಮಿಕ್ ಇಂಡೆಕ್ಸ್. ಈ ಗ್ಲೈಸೆಮಿಕ್ ಇಂಡೆಕ್ಸ್ ಅನ್ನೋದು ಎಷ್ಟಿರಬೇಕು ಅಂತಂದರೆ ನಾರ್ಮಲ್ ಲೆವೆಲಲ್ಲಿ ಈ ಗ್ಲೈಸೆಮಿಕ್ ಇಂಡೆಕ್ಸ್ ಇರ್ತ ಅಂದರೆ ಕಮ್ಮಿ ಇರ್ತಕ್ಕಂಥ ಗ್ಲೈಸೆಮಿಕ್ ಇಂಡೆಕ್ಸ್ ಕಮ್ಮಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೋಬೇಕು. ನೀವು ಏನಾದರೂ ಸ್ವೀಟ್ಗಳನ್ನ ತಗೊಂಡ್ರೆ ಅಥವಾ ಅನ್ನದ ಐಟಮ್ಗಳೇನಾದ್ರು ತಗೊಂಡ್ರೆ ಗ್ಲೈಸೆಮಿಕ್ ಇಂಡೆಕ್ಸ್ ಇದರಲ್ಲಿ ಜಾಸ್ತಿ ಇರ್ತದೆ. ಆದರೆ ನೀವು ರಾಗಿ, ನಾರಿನಂಶ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ನೀವು ತಿಂತು ಅಂದರೆ ಇದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಕಮ್ಮಿ ಇರ್ತದೆ. ಈ ಥರ ಆಹಾರ ಪದಾರ್ಥಗಳನ್ನ ತಿಂದು ಸಂತುಲಿತ ಅಂದರೆ ಸಮತೋಲಿತ ಆಹಾರ ಪದಾರ್ಥಗಳನ್ನ ತಿಂದು ನಿಯಮಿತವಾಗಿ ವ್ಯಾಯಾಮ ಎಲ್ಲ ಮಾಡಿದ್ರೆ ಈ ಸಕ್ಕರೆ ಕಾಯಿಲೆನ ಬರೋದನ್ನು ನೀವು ತಡೆಗಟ್ಬೋದು. ನೀವು ನೋಡಿರ್ಬೋದು, ನಮ್ಮ ಪೂರ್ವಜರು ಹಿಂದಿನ ಕಾಲದಲ್ಲಿ ಈ PCOD ಪ್ರಾಬ್ಲಮ್ಮೇ ಇರಲಿಲ್ಲ. ಯಾಕೆಂದರೆ ಸರಿಯಾದ ಆಹಾರ ತಗೋತಾಯಿದ್ರು, ಸರಿಯಾಗಿ ಕೆಲಸ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಸಮಯಕ್ಕೆ ಸರಿಯಾಗಿ ಮುಟ್ಟಾಗ್ತಾಯಿತ್ತು ತಿಂಗಳ ತಿಂಗಳ. ಅದರ ಜೊತೆಗೆ ಅವರ ಆರೋಗ್ಯನೂ ಚೆನ್ನಾಗಿರ್ತಾಯಿತ್ತು. ಅವರ ಒಂದು ಫ್ಯಾಟ್ ಅಥವಾ ಒಬೆಸಿಟಿ ಇರಲಿಲ್ಲ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರಲಿಲ್ಲ. ಯಾವಾಗ ಈ ಒಬೆಸಿಟಿ ಜಾಸ್ತಿ ಆಗ್ತದೋ ಆ ಸಂದರ್ಭದಲ್ಲಿ ಇನ್ಸುಲಿನ್ನು ರೆಸಿಸ್ಟೆನ್ಸ್ ಆಗ್ತದೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಆದಾಗ ಈ ಒಂದು ಕಾಯಿಲೆಗಳೆಲ್ಲದು ಬರ್ತದೆ. ಈ ಒಂದು ಸಮಸ್ಯೆನ ನೀವು ಮನೆಗಂಡು ಯಾವ ಯಾವ ನೀವು ತಪ್ಪುಗಳು ಮಾಡ್ತಾಯಿದ್ದೀರಾ ಅದನ್ನು ನೀವು ತಿದ್ಕೋಬೇಕು. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾದ್ರೆ ಕೇವಲ ಒಂದು FBS ಇಲ್ಲ RBS ಇಲ್ಲ GRBS ಅಂತ ಮಾಡ್ತಾರೆ. ಈ ಒಂದು ಪರೀಕ್ಷೆನ ಮಾಡಿಸ್ಬಿಟ್ಟು ಅದರಲ್ಲಿ ಶುಗರ್ ಇಲ್ಲ ಅಂತಂದರೆ ಸುಮ್ಮನಾಗ್ಬಿಡ್ತಾರೆ, ಅಥವಾ ಸ್ವಲ್ಪ ಇತ್ತು ಅಂದರೆ ಅದಕ್ಕೇನೋ ಟ್ರೀಟ್ಮೆಂಟ್ ತಗೋತಾರೆ. ಆದರೆ ನೀವು FBS, PPBS, GRBS, RBS ಯಾವುದೇ ಮಾಡಿಸ್ತಲೇ ಇದ್ರೂ 3 ತಿಂಗಳಿಗೊಂದ್ಸತಿ HbA1c ಅಂತಂದರೆ ಗ್ಲೈಕೇಟೆಡ್ ಹಿಮೋಗ್ಲೋಬಿನ್ ಅಂತಂದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ನಲ್ಲಿ ಗ್ಲೂಕೋಸ್ ಅಂಶ ಎಷ್ಟಿದೆ ಅನ್ನೋದನ್ನು ತಿಳ್ಕೊತಾರೆ. ಆದ್ದರಿಂದ ವೀಕ್ಷಕರೇ, ದಯವಿಟ್ಟು ನೀವು ಯಾವುದೇ ಟೆಸ್ಟ್ಗಳು ಮಾಡಿಸ್ದಲೇ ಇದ್ರೂ ಪರವಾಗಿಲ್ಲ, HbA1c ಒಂದು ಮಾತ್ರ ಇದು ಆವರೇಜ್ ತಗೋತಾರೆ. ಆವರೇಜ್ ಬರೋದ್ರಿಂದ ಇದರಲ್ಲಿ ನಿಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನಲ್ಲಿ ಎಷ್ಟು ಗ್ಲೂಕೋಸ್ ಸೇರ್ಕೊಂಡಿದೆ ಅನ್ನೋದನ್ನು ನಿಮಗೆ ನಿಖರವಾಗಿ ತಿಳಿಸ್ತಕ್ಕಂಥ ಒಂದು ಟೆಸ್ಟ್ ಅಂದರೆ HbA1c. ಬರೀ RBS ಮಾಡಿಸೋದು, FBS ಯಾವುದೋ ಒಂದು ಮಾಡಿಸೋದು, ಸುಮ್ಮನಾಗ್ಬಿಡೋದು ತಪ್ಪು. ಆದ್ದರಿಂದ ನೀವು ಈ ಒಂದು ಆವರೇಜ್ ತಗೊಳ್ಳೋದ್ರಿಂದ, ರಕ್ತದಲ್ಲಿ ಸೇರ್ಕೊಳ್ಳೋದ್ರಿಂದ, ಹಿಮೋಗ್ಲೋಬಿನಲ್ಲಿ ಸೇರ್ಕೊಳ್ಳೋದ್ರಿಂದ ಈ ಒಂದು ಪರೀಕ್ಷೆಯನ್ನು ಮಾಡಿಸಿ ನಿಮ್ಮ ಶುಗರ್ ಲೆವೆಲ್ ಎಷ್ಟಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ತಕ್ಕಂತೆ ನೀವು ಆಹಾರ, ವಿಹಾರ, ಒಂದು ವ್ಯಾಯಾಮ ಇದನ್ನೆಲ್ಲ ಮಾಡಿಕೊಂಡು ನಿಮ್ಮ ಸಕ್ಕರೆ ಕಾಯಿಲೆ ಡಯಾಬಿಟಿಸನ್ನು ಹತೋಟಿಯಲ್ಲಿಟ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.